ಚಳಿಗಾಲದಲ್ಲಿ ಈ ಕಾರಣದಿಂದಲೇ ಬೆರಳುಗಳು ಊದಿಕೊಳ್ಳೋದು, ಮೊದ್ಲೇ ಹೀಗೆ ಎಚ್ಚೆತ್ತುಕೊಳ್ಳಿ. ಚಳಿಗಾಲದಲ್ಲಿ ಚಿಲ್ಬ್ಲೇನ್ಸ್ ಅಥವಾ ಪೆರ್ನಿಯೋ ಸಮಸ್ಯೆಯಿಂದ ಬೆರಳುಗಳು ಊದಿಕೊಳ್ಳುತ್ತವೆ ಮತ್ತು ಕೆಂಪಾಗುತ್ತವೆ. ಕಳಪೆ ರಕ್ತ ಪರಿಚಲನೆ ಮತ್ತು ಧೂಮಪಾನ ಮಾಡುವವರಿಗೆ ಈ ಸಮಸ್ಯೆ ಹೆಚ್ಚಾಗಿ ಕಾಡುತ್ತದೆ. ಹಾಗಾಗಿ ಈ ಸಮಸ್ಯೆ ಇರುವವರು ಹೆಚ್ಚು ಜಾಗರೂಕರಾಗಿರಬೇಕು. ಕೆಲವರಿಗೆ ಚಳಿಗಾಲ ಎಂದರೆ ಇಷ್ಟ, ಮತ್ತೆ ಕೆಲವರಿಗೆ ಚಳಿಗಾಲ ಎಂದರೆ ಕಷ್ಟ. ಈ ಸೀಸನ್ ಎಲ್ಲರಿಗೂ ಆರಾಮದಾಯಕವಾಗಿರುವುದಿಲ್ಲ. ಕೆಲವರಿಗೆ ಕಿರಿಕಿರಿ ಉಂಟು ಮಾಡುತ್ತದೆ. ಇನ್ನು ಕೆಲವರಿಗಂತೂ ನರಕಯಾತನೆ ಎಂದರೆ ತಪ್ಪಾಗಲಾರದು. ಏಕೆಂದರೆ ಈ ಸೀಸನ್ನಲ್ಲಿ ಅನೇಕ ಮಂದಿಯ ಬೆರಳುಗಳು ಮತ್ತು ಕಾಲ್ಬೆರಳುಗಳು ಊದಿಕೊಳ್ಳುತ್ತವೆ, ಕೆಂಪಾಗುತ್ತವೆ ಮತ್ತು ತುರಿಕೆ ಸಮಸ್ಯೆ ಉಂಟಾಗುತ್ತವೆ. ಇದರಿಂದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಲು ಸಹ ಕಷ್ಟವಾಗುತ್ತದೆ. ವೈದ್ಯಕೀಯ ಪರಿಭಾಷೆಯಲ್ಲಿ ಈ ಸಮಸ್ಯೆಯನ್ನು ಚಿಲ್ಬ್ಲೇನ್ಸ್ ಅಥವಾ ಪೆರ್ನಿಯೋ ಎಂದು ಕರೆಯಲಾಗುತ್ತದೆ. ಅಷ್ಟಕ್ಕೂ ಚಳಿಗಾಲದಲ್ಲಿ ಈ ಸಮಸ್ಯೆ ಏಕೆ ಉಂಟಾಗುತ್ತದೆ? ನಮ್ಮ ದೇಹದಲ್ಲಾಗುವ ಬದಲಾವಣೆಗಳೇನು? ಇಂತಹ ಸಮಯದಲ್ಲಿ ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ. ಊತ ಏಕೆ ಸಂಭವಿಸುತ್ತದೆ ತಿಳಿಯೋಣ. ಚಳಿಗಾಲದಲ್ಲಿನ ವಾತಾವರಣ ತುಂಬ ತಂಪಾಗಿರುತ್ತದೆ. ಈ ಸಮಯದಲ್ಲಿ ಚರ್ಮದ ಕೆಳಗಿರುವ ಸಣ್ಣ ರಕ್ತನಾಳಗಳು ಶೀತವನ್ನು ತಡೆದುಕೊಳ್ಳಲು ಮತ್ತು ದೇಹದಲ್ಲಿ ಶಾಖವನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇದೊಂದು ನೈಸರ್ಗಿಕ ರಕ್ಷಣಾ ವ್ಯವಸ್ಥೆಯಾಗಿದೆ. ಆದರೆ ನೀವು ಇದ್ದಕ್ಕಿದ್ದಂತೆ ಹೆಚ್ಚು ಶೀತದಿಂದ ಶಾಖಕ್ಕೆ ಹೋದಾಗ, ಉದಾಹರಣೆಗೆ ಇದ್ದಕ್ಕಿದ್ದಂತೆ ನಿಮ್ಮ ಕೈಗಳನ್ನು ಹೀಟರ್ ಬಳಿ ಇಡುವುದು ಅಥವಾ ಬಿಸಿ ನೀರಿನಲ್ಲಿ ಮುಳುಗಿಸುವುದು, ಸಂಕುಚಿತಗೊಂಡ ರಕ್ತನಾಳಗಳು ಇದ್ದಕ್ಕಿದ್ದಂತೆ ಹಿಗ್ಗುತ್ತವೆ. ಈ ಹಠಾತ್ ಬದಲಾವಣೆಯು ಆ ನಾಳಗಳಿಂದ ರಕ್ತ ಸೋರಿಕೆಯಾಗಿ ಸುತ್ತಮುತ್ತಲಿನ ಅಂಗಾಂಶಗಳನ್ನು ಪ್ರವೇಶಿಸಲು ಕಾರಣವಾಗುತ್ತದೆ. ಇದು ಊತ, ಕೆಂಪು ಮತ್ತು ಅಸಹನೀಯ ತುರಿಕೆಗೆ ಕಾರಣವಾಗುತ್ತದೆ. ಯಾರಿಗೆ ಈ ಸಮಸ್ಯೆ ಬರುವ ಸಾಧ್ಯತೆ ಹೆಚ್ಚು ತಿಳಿಯೋಣ. ಚಳಿಗಾಲದಲ್ಲಿ ಕೆಲವರಿಗೆ ಈ ಸಮಸ್ಯೆ ಹೆಚ್ಚು ಅಪಾಯವನ್ನುಂಟು ಮಾಡುತ್ತದೆ. ರಕ್ತ ಪರಿಚಲನೆ ಕಳಪೆಯಾಗಿರುವ ರೇನಾಡ್ನ ವಿದ್ಯಮಾನ, ರಕ್ತಹೀನತೆ ಅಥವಾ ಮಧುಮೇಹ ಹೊಂದಿರುವವರು ತುಂಬ ಜಾಗರೂಕರಾಗಿರಬೇಕು. ಧೂಮಪಾನ ಮಾಡುವವರ ರಕ್ತನಾಳಗಳಿಗೆ ಹಾನಿಯನ್ನುಂಟಾಗುತ್ತದೆ. ಹಾಗಾಗಿ ಧೂಮಪಾನಿಗಳು ಎಚ್ಚರದಿಂದ ಇರಬೇಕು. ಶೀತದ ವಾತಾವರಣದಲ್ಲಿ ಬಿಗಿಯಾದ ಬೂಟುಗಳನ್ನು ಧರಿಸುವವರು, ಒದ್ದೆಯಾದ ಕೈಗಳನ್ನು ಹೊಂದಿರುವವರು ಮತ್ತು ಸರಿಯಾಗಿ ಗಾಳಿಯಾಡದೇ ಇರುವ ತಣ್ಣನೆಯ ಮನೆಗಳಲ್ಲಿ ವಾಸಿಸುವವರು ಶೀತವನ್ನು ಹೊಂದುವ ಸಾಧ್ಯತೆ ಹೆಚ್ಚು. ಈ ಸಮಸ್ಯೆಯ ಲಕ್ಷಣಗಳು ಯಾವುವು ತಿಳಿಯಿರಿ. ಶೀತಕ್ಕೆ ಒಡ್ಡಿಕೊಂಡ ಸುಮಾರು 12ರಿಂದ 24 ಗಂಟೆಗಳ ನಂತರ ಈ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಬೆರಳುಗಳು ಅಥವಾ ಕಾಲ್ಬೆರಳುಗಳ ಮೇಲೆ ಕೆಂಪು ಅಥವಾ ನೇರಳೆ ಕಲೆಗಳು ಕಾಣಿಸಿಕೊಳ್ಳುವುದು ಈ ಸಮಸ್ಯೆಯ ಮುಖ್ಯ ಲಕ್ಷಣಗಳಾಗಿವೆ. ಚರ್ಮವು ಬಿಗಿಯಾಗಿ ಮತ್ತು ಊದಿಕೊಳ್ಳುತ್ತದೆ. ಊತ ಇರುವ ಪ್ರದೇಶವು ತುಂಬಾ ಬಿಸಿಯಾಗಿ ಮತ್ತು ತುರಿಕೆಯಿಂದ ಕೂಡಿರುತ್ತದೆ. ಪರಿಸ್ಥಿತಿ ತುಂಬಾ ತೀವ್ರವಾಗಿದ್ದರೆ ಗುಳ್ಳೆಗಳು ಅಥವಾ ಸಣ್ಣ ಹುಣ್ಣುಗಳು ಉಂಟಾಗಬಹುದು. ನೀವು ಅವುಗಳನ್ನು ಗೀಚಿದರೆ ಸೋಂಕಿನ ಅಪಾಯವೂ ಉಂಟಾಗಬಹುದು. ಆದ್ದರಿಂದ ಜಾಗರೂಕರಾಗಿರಿ. ಚಿಕಿತ್ಸೆ ಏನು ತಿಳಿಯಿರಿ. ಯಾವುದೇ ಸಂದರ್ಭದಲ್ಲಿಯೂ ಬಿಸಿ ನೀರಿನ ಬಾಟಲಿ ಅಥವಾ ಹೀಟರ್ ಅನ್ನು ನೇರವಾಗಿ ಊತ ಇರುವ ಪ್ರದೇಶದ ಮೇಲೆ ಇಡಬಾರದು. ಬದಲಿಗೆ ದೇಹವನ್ನು ಕೋಣೆಯ ಉಷ್ಣಾಂಶಕ್ಕೆ ನಿಧಾನವಾಗಿ ಬೆಚ್ಚಗಾಗಿಸಿ. ಪೆಟ್ರೋಲಿಯಂ ಜೆಲ್ಲಿ ಅಥವಾ ಉತ್ತಮ ಮಾಯಿಶ್ಚರೈಸರ್ ಅನ್ನು ಪೀಡಿತ ಪ್ರದೇಶಕ್ಕೆ ಹಚ್ಚುವುದರಿಂದ ಚರ್ಮವು ಹೈಡ್ರೇಟ್ ಆಗಿ ಉಳಿಯಲು ಮತ್ತು ಸಮಸ್ಯೆಗೆ ಪರಿಹಾರವನ್ನು ನೀಡಲು ಸಹಾಯ ಮಾಡುತ್ತದೆ. ತುರಿಕೆ ತೀವ್ರವಾಗಿದ್ದರೆ ವೈದ್ಯರ ಸಲಹೆಯ ಮೇರೆಗೆ ಸೌಮ್ಯವಾದ ಸ್ಟೀರಾಯ್ಡ್ ಕ್ರೀಮ್ಗಳು ಅಥವಾ ಆಂಟಿಹಿಸ್ಟಮೈನ್ಗಳನ್ನು ಬಳಸಬಹುದು. ಐಬುಪ್ರೊಫೆನ್ನಂತಹ ನೋವು ನಿವಾರಕಗಳು ನೋವಿಗೆ ಸಹಾಯ ಮಾಡಬಹುದು. ನಿಮ್ಮ ಉಗುರುಗಳನ್ನು ಟ್ರಿಮ್ ಮಾಡುವುದು ಮತ್ತು ಊದಿಕೊಂಡ ಪ್ರದೇಶವನ್ನು ಕೆರೆದುಕೊಳ್ಳುವುದನ್ನು ತಪ್ಪಿಸುವುದು ವಿಶೇಷವಾಗಿ ಮುಖ್ಯ. ಚರ್ಮವು ಕಿತ್ತುಹೋಗಿದ್ದರೆ ಬ್ಯಾಂಡೇಜ್ ಹಚ್ಚುವುದು ಉತ್ತಮ. ಮುನ್ನೆಚ್ಚರಿಕೆ ಕ್ರಮಗಳು. ಒಮ್ಮೆ ಶೀತ ಬಂದರೆ ಅದರಿಂದ ಬಳಲುವುದಕ್ಕಿಂತ ಅವುಗಳನ್ನು ತಡೆಗಟ್ಟುವುದು ಉತ್ತಮ. ಹೀಗಾಗಿ ಚಳಿಗಾಲದಲ್ಲಿ ಸಡಿಲವಾದ ಬೆಚ್ಚಗಿನ ಬಟ್ಟೆ, ಕೈಗಳಿಗೆ ಕೈಗವಸುಗಳು ಮತ್ತು ಪಾದಗಳಿಗೆ ಸಾಕ್ಸ್ಗಳನ್ನು ಧರಿಸುವುದು ಅಗತ್ಯ. ಆದರೆ ಧರಿಸುವ ಮುನ್ನ ಅವು ಒಣಗಿವೆಯೋ ಅಥವಾ ತೇವವಾಗಿದೆಯೋ ಎಂದು ಖಚಿತಪಡಿಸಿಕೊಳ್ಳಿ. ಶೀತದಿಂದ ಹಿಂತಿರುಗಿದ ತಕ್ಷಣ ಬೆಂಕಿ ಅಥವಾ ಹೀಟರ್ ಬಳಿ ನೇರವಾಗಿ ಕುಳಿತುಕೊಳ್ಳಬೇಡಿ ಮತ್ತು ನಿಮ್ಮ ದೇಹವು ಕೋಣೆಯ ಉಷ್ಣಾಂಶಕ್ಕೆ ಕ್ರಮೇಣ ಒಗ್ಗಿಕೊಳ್ಳಲು ಬಿಡಿ. ರಕ್ತ ಪರಿಚಲನೆ ಸುಧಾರಿಸಲು ನೀವು ಸುಮ್ಮನೆ ಕುಳಿತುಕೊಳ್ಳುವ ಬದಲು ಸಣ್ಣ ವ್ಯಾಯಾಮಗಳನ್ನು ಮಾಡುವ ಮೂಲಕ ಸಕ್ರಿಯರಾಗಿರಬೇಕು. ನೀವು ಧೂಮಪಾನಿಗಳಾಗಿದ್ದರೆ ಧೂಮಪಾನವನ್ನು ಬಿಡುವುದು ಬಹಳ ಮುಖ್ಯ. ಆಗ ಈ ಸಮಸ್ಯೆ 3 ವಾರಗಳಲ್ಲಿಯೇ ಕಡಿಮೆಯಾಗುತ್ತದೆ. ಆದರೆ ಕೀವು ಇದ್ದರೆ ಈ ಬಗ್ಗೆ ನಿರ್ಲಕ್ಷಿಸದೆ ವೈದ್ಯರನ್ನು ಭೇಟಿ ಮಾಡಿ.